ಲೇಶಿಯ ನಾನೇ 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 ಅಂತ ಹಾರಾಡ್ತಿದ್ದೆಲ್ಲ ಮಗನ ನನ್ನ ಮುಂದೆ ರೈತ ಕುಟುಂಬ ಅಂದವ. ಈಗ ಹೇಗಾಯ್ತು ಮಗನ ನಿನ್ನ ಬಾಳೆ? ರೆಡ್ಡಿ, ಈ ಹಲಕಾಲ ಮಗ ಶೆಟ್ಟಿಯಲ್ಲಿ ಹೋಗಿರ್ಬೇಕು ಅಂದು ಕಟ್ಟಿದ್ದೆಲ್ಲ ವೀರ್ಯಾನ. ಆ ಮಗನೂ ಬಿಟ್ಟಾನ. ಅವತ್ತು ಹಿಡಿದು ಆ ಮಗನೂ ಕಾಣುವಲ್ಲಗ್ಯಾನ. ಪಾಟೀಲ್ರ, ನಾ ಅವತ್ತ ಹೇಳಿದ್ದೆ, ಆ ಹಲಕಾಲ ಮಗನ ಶೆಟ್ಟಿನ ಬಾಳ್ ನಂಬಕ್ ಹೋಗ್ಬೇಡತ್ತೆ. ಆ ಮಗಂದ ಏನೋ ಕುತಂತ್ರ ಇದ್ದು ಇರ್ಬೇಕ್ರಿ ಆ ಮಗನ.
ಮುಗಿತು ಗೌಡ, ನಿನ್ನ ಕತಿ ಮುಗಿತ್ತು ಇವತ್ತಿಗೆ.
ಲೇ ಶೆಟ್ಟಿಯ, ನಾವು ಹಾಕು ಹೆಂಜಲು ಕೂಡ್ತಿದ್ದ ಯಾರು ಎದುರು ಮಾತಾಡಕತ್ತಿ ಅನ್ನೋದು ಮನೆ ಮೈಯಾಗ ಪ್ರಜ್ಞೆ ಐತಂಡೆ ಮಗನೇನ. ಲೇ ಶೆಟ್ಟಿ, ನಮ್ಮನ್ನು ಮುಗಿಸೋ ಗಂಡಸ ಇನ್ನೂ ಹುಟ್ಟಿಲ್ಲ. ಹುಟ್ಟಿಲ್ಲ ನಮ್ಮನ್ನು ಏನೂ ಮಾಡಕ್ಕಾಗಂಗಿಲ್ಲ. ಯಾಕಂದ್ರ ನಾವ ಬೇರೆ, ನಮ್ಮ ಸ್ಟೈಲೇ ಬೇರೆ.
ಗೌಡ, ನನ್ನ ಕೈಯಿಂದ ಏನು ಮಾಡಕ್ಕಾಗಲ್ಲ ಅಂತೇಳಿ ಆ ಶಿವಾನಂದ, ರೈತ ಶಿವಾನಂದನ ಬೇಲ ಕೊಟ್ಟ ಬಿಡಿಸ್ಕೊಂಡ್ ಬಂದನಿ. ಮತ್ತ ವೀರನ್ನ ಅವನು ಬಿಡುಗಡೆ ಮಾಡೀನಿ. ಇವತ್ತ ಅವರಿಬ್ಬರಿಂದನ ನಿಮ್ಮ ಮರಣ ಕತ್ತಿ.
ಹಲೋ ಕಂತ್ರಿ ಸೊಳೆ ಮಗನೇ, ಕಡಿಕು ನಿನ್ನ ಕಂತ್ರಿ ಬುದ್ಧಿ ತೋರಿಸಿದ್ಯಾ? ಅವರು ಬರೋಕ್ಕಿಂತ ಮುಂಚೆ ನಿನ್ನ ರುಂಡಾನ ನಾವ ತೆಗಿತೇವಲೇ.
ಏನ್ರಲೇ ಹೊಲಕರಣ ಮಕ್ಕಳ, ನಮ್ಮ ನೆರಳ ಕಂಡ್ರ ದೂರ ಹೋಗೋ ನನ್ನ ಮಕ್ಕಳಿವ, ನಮ್ಮ ಮೈ ಮುಟ್ಟಂಗಾದ್ರೆ ಮಕ್ಕಳ.
ನಿನ್ನ ಮೈ ಅಷ್ಟೇ ಯಾಕೋ, ನಿಮ್ಮಪ್ಪನ ಮೈ ಮುಟ್ಟಂಗು ಓದಿವಿ. ಯಾಕಂದ್ರೆ ಧರ್ಮಕ್ಕಾಗಿ ದುಡಿಯೋರು ನಾವು, ನಿಮ್ಮಂಗ ಅಧರ್ಮ ಮಾಡಿ ಅನೀತಿ ಯಾಕೆ ಮಾಡಿಲ್ಲ. ಏನೇ ಗೌಡ, ಅನ್ಯಾಯವಾಗಿ ನನ್ನ ಹೆಂಡತಿನ ಶೀಲೆಗೆಡಿಸಿ ಕೊಲೆ ಮಾಡಿದೆ. ಅದರ ಪ್ರತಿಫಲದ ಸೇಡು ಇವತ್ತು ತೀರಲೇಬೇಕು.
ಲೇಶ್ವೇ ಇವ್ರ ನಾವೇ ಮಾಡಿದೀವು, ನಮ್ಮ ಗೌಡ್ರು ಮಾಡಿದಾರ ಅನ್ನಕ್ ಏನೈತಿ ಮಕ್ಕಳ ಸಾಕ್ಷಿ?
ನಾವ ಮಾಡಿದ್ದೀವಿ ಅನ್ನಕ್ಕೆ ಸಾಕ್ಷಿ ಏನೈತ? ನಾನೇ ಪ್ರತ್ಯಕ್ಷ ಕಂಡೀನಿ. ನಿಮ್ಮ ಪಾಪದ ಕೊಡ ತುಂಬಲಿ ಅಂತ ಸುಮ್ಮನಾಗಿದ್ದೀವಿ. ಇವತ್ತಿಗೆ ನಿಮ್ಮ ಪಾಪದ ಕೊಡ ತುಂಬಿದ್ರೆ ಮರಳು ಸೋಳೆ ಮಕ್ಕಳ. ಯಾಕಂದ್ರ ದುಡ್ಡಿನಾಗ ದೊಡ್ಡ ಭಾವ ನೀವು, ದೌಲತ್ತಾಗ ದೊಡ್ಡವರು ನೀವು, ಅಧಿಕಾರದಾಗ ದೊಡ್ಡವರು ನೀವು, ಆದ್ರ ಧರ್ಮದ ಮುಂದೆ ಬಹಳ ಸಣ್ಣವರು ನೀವು, ಬಹಳ ಸಣ್ಣವರು.
ಲೇ ಶಿವ, ನಿಮ್ಮಂತ ರೈತರನ್ನು ಕೊಂಡು ತಗೊಳ್ಳಷ್ಟು ದೊಡ್ಡ ಅವರನ್ನೋದು ಮರಿಬೇಡ ಮಗನ.
ಏ ಹುಚ್ಚು ನನ್ನ ಮಗನ, ಎಲ್ಲಿ ತಿರುಕನ ಕನಸು ಕಾಣಕತ್ತೇನ? ಈ ರೈತ ಮನಸ್ಸು ಮಾಡಿದ್ರ ನಿಮ್ಮಂತ ಹತ್ತು ಶ್ರೀಮಂತರನ್ನ ಸಾಕಬಹುದು, ಹತ್ತು ಶ್ರೀಮಂತರ ಹುಟ್ಟಿಸಬಹುದು. ಆದ್ರ ನೀ ಮನಸ್ಸು ಮಾಡಿದ್ರೆ ಒಬ್ಬ ರೈತನ ಹುಟ್ಟಕ್ಕಾಗ ಸಾಧ್ಯ ಇರಲೇ ಮಳ್ಳು ನನ್ನ ಮಗನ. ತಲೆ
ಲೇ ಶಿವ, ಅದು ನನಗ್ ಗೊತ್ತೈತೆ. ಲೇ
ಇನ್ನ ಒಂದು ನಿಮ್ಗೆ ಅವಕಾಶ ಕೊಡ್ತೀನ ತಿಳ್ಕೋರಿ. ಯಾಕಂದ್ರ ಈ ಜೋಡಿ ಸಿಂಹದ ಜೊತೆ ಸರಸವಾಡೋ ಹುಚ್ಚು ಹವ್ಯಾಸ ನಿನಗೆ ಯಾಕ್ರಲೇ ಮಕ್ಕಳ? ಸುಮ್ಮ ಬಂದ ದಾರಿ ಹಿಡಿದು ವಾಪಸ್ ಹೋಗ್ರಿ. ಇರದಿದ್ರ ನಿಮ್ಮ ಗಂಡಸ್ತನದ ನರಗಳನ್ನು ಕಟ್ ಮಾಡಿಸಿ ಇದ್ದು ಇರದಂತೆ ಜೀವಂತ ಶವದಂತೆ ಮಾಡ್ತೇವೆ ಮಕ್ಕಳೇ.
ಈ ಧರ್ಮವಂತರನ್ನು ಜೀವಂತ ಶವ ಮಾಡೋ ಗಂಡು ಇನ್ನು ಈ ಭೂಮಿಯಲ್ಲಿ ಹುಟ್ಟಿಲ್ಲ, ಹುಟ್ಟೋದು ಇಲ್ಲ. ಯಾಕಂದ್ರ ಧರ್ಮಕ್ಕಿರೋ ಶಕ್ತಿ ಅಧರ್ಮಕ್ಕಿಲ್ಲ, ಸತ್ಯಕ್ಕಿರೋ ಶಕ್ತಿ ಸತ್ಯಕ್ಕಿಲ್ಲ. ನ್ಯಾಯ ದೊಡ್ಡದು, ನ್ಯಾಯಕ್ಕಿಂತ ಯಾರು ದೊಡ್ಡವರಿಲ್ಲ ಅಂತ ನೋಡ್ಕೊಂಡ್ರೆ.
ನ್ಯಾಯ ಶಿವ್ಯ ರಾಯ ಇಲ್ಲ, ನಿಮ್ಮ ನ್ಯಾಯ ಅನ್ಯಾಯ ಧರ್ಮ ಕರ್ಮ ಎಂದ ಸತ್ಯನಾಶ ಹೋಗಿದೆ. ಈಗೇನಿದ್ರು ನಮ್ಮಂತ ರಾಜಕೀಯ
ರಾಜಕೀಯ ಎಲ್ಲಿದೆ ರಾಜಕೀಯ? ಯಾರ ಕೈಗೊಂಬೆಯಾಗಿದೆ ರಾಜಕೀಯ? ನಮ್ಮಂತ ಧರ್ಮವಂತರು ಓಟು ಹಾಕಿದಾಗ ಮಾತ್ರ ನಿಮ್ಮಂತ ರಾಜಕೀಯದವರು ರಾಜಕಾರಣ ಮಾಡಲು ಸಾಧ್ಯ. ನಮ್ಮಂತ ಬಡವರು ನಿಮ್ಮಲ್ಲಿ ಆಳಾಗಿ ದುಡಿದಾಗ ಮಾತ್ರ ನೀವು ಬಿಳಿ ಅರಿವೆ ಹಾಕಿಕೊಂಡು ಬದುಕಲು ಸಾಧ್ಯ. ಅದನ್ನ ಮರೆತು ಮರಳು ಕುರಿಯಂಗ್ ಮಾತಾಡಬೇಡ್ರಿ. ಯಾಕಂದ್ರ ಒಕ್ಕಲಿಗ ಒಕ್ಕಲಿಗ ಈ ಜಗತ್ತೇ ಪುಸ್ತಕ ಅನ್ನೋದನ್ನ ಮಾತ್ರ ನೆನಪಿಟ್ಕೊಳ್ಳಿ.
ಅದೇ ರಾಜಕೀಯವರು ಅಂತೇಕ ಇಲೆಕ್ಷನ್ದಾಗ ಸಾವಿರ ಎರಡ್ ಸಾವಿರ ದುಡ್ಡಿಸ್ಕೊಳ ಅವರು ನಿಮ್ಮಂತ ರೈತರ ಅನ್ನೋದು ಮರಿಬ್ಯಾಡ್ಲಿ ಶಿವ್ಯ.
ಸಾಕ್ಷಿ ಐತೆ ಕೊಟ್ಟಿದ್ದಕ್ಕ? ಯಾರಿಗೆ ಕೊಟ್ಟಿರ ದುಡ್ಡು? ನೀವು ಕೊಟ್ಟ ದುಡ್ಡು ನಿಮ್ಮ ಕಾರ್ಯಕರ್ತರು ತಿಂದು ನಿಮ್ಮನ್ನ ಮಣ್ಣು ಮಾಡ್ಯಾರ ಅನ್ನೋದು ಮರಿಬ್ಯಾಡ್ರಿ. ನೆನಪೈತೆ? ಯಾರಿಗೆ ಕೊಟ್ಟರಪ್ಪ ದುಡ್ಡ ಹೇಳ್ರಿ. ನಮ್ಮ ರೈತರ ದುಡ್ಡು ಮುಟ್ಟಿದ್ರ ಇವತ್ತಿಗೆ ನಮ್ಮ ಕೈ ಸರ್ವನಾಶ ಆಗ್ಲಿ. ನಿಮ್ಮ ಕಾರ್ ಕಾರ್ಯಕರ್ತರೇ ನಿಮ್ಮ ದುಡ್ಡನ್ನು ತಿಂದು ನಿಮ್ಮ ಸೋಲಿಗೆ ಕಾರಣ ಆಗ್ಯಾರ, ಅದ್ ನಿಮ್ಗೆ ತಲೆ ಆಗಿಲ್ಲ. ಆ ಏನಂತೀರಿ? ಯಾಕೆ ಸುಮ್ಮನಾದ್ರಲ್ಲಿ ಮರಳಿನ ಮಕ್ಕಳ
ಲೇಶ್ಯ ಕಾರ್ಯಕರ್ತರ ಅಟ್ಟಲು ನೀವು ತಿಂದಿರಿ. ಸಾವಿರ ಕೊಟ್ರ ಸಾವಿರ ಬೇಡ್ರಿ, ಎರಡ್ ಸಾವಿರ ಬೇಡ್ರಿ, ಐದು ಸಾವಿರ ಕೊಡ್ರಿ ಅಂತ ಹೇಳ್ದ. ಭಿಕ್ಷೆ ಬೇಡು ಮಕ್ಕಳು ನೀವು. ನಿಮ್ಮಿಂದಲ್ಲ, ಆ ನಮ್ಮನ್ನ ಹುಟ್ಟಿಸಿದ ಬ್ರಹ್ಮನಿಂದಲ್ಲ ನಮ್ಮನ್ನು ಅಳಗಾಡಿಸಲು ಸಾಧ್ಯವಾಗುವುದಿಲ್ಲ.
ಎಲ್ಲಿದೆಯಾ ಇನ್ನೂ ನೀನು? ಭೂತ್ಕಾಲದಾಗಿದೆಯಾ ಅನ್ಸುತ್ತೆ. ಈ ರೈತರನ್ನ ಮಟ್ಟ ಹಾಕೋನು ಈ ಭೂಮಿ ಮೇಲೆ ಯಾರೂ ಹುಟ್ಟಿಲ್ಲ. ಈ ರೈತರ ಮಟ್ಟ ಹಾಕಬೇಕಂದ್ರ ಆ ದೇವರಿಗೆ ಮಾತ್ರ ಸಾಧ್ಯ ಐತಿ. ನಿಮ್ಮಂತರ ಮಟ್ಟ ಹಾಕಾಕ ನಮ್ಮ ಶೆಟ್ಟಿನ ಸಾಕು, ನಾವು ಬೇಡ, ನಾವು ದೂರ ಉಳಿಲಿ. ಶೆಟ್ಟಿ ಕೆಡಲೆ ಪ್ರಾಣನ ಕತ್ತರಿಸ ರುಂಡನ. ತಲಾಟಿ ಅವರ ತಲಾಟಿ ಅವರ ಮೂವತ್ತು ವರ್ಷ ಅವ್ರ ಹತ್ರ ದುಡಿದ್ರಿ, ಆದ್ರ ಅವ್ರನ್ನ ಮಣ್ಣು ಮಾಡಿದ್ರಲ್ಲ, ಯಾಕ್ರಿ ಅಪ್ಪ?
ಏನ್ ಮಾಡುದು ರೈತ ಶಿವಣ್ಣ, ನನ್ನ ಹಿರಿಯ ಮಗಳು ಒಬ್ಳು ಇದ್ಲು. ಹಾಡು ಹಗಲೇ ರೇಪ್ ಮಾಡಿಕೊಂಡ ಆ ಗೌಡ ಆ ಸಿಟ್ಟಿನ ಶೇಡಿಗಾಗಿ ಅವ್ರ ಮನ್ಯಾಗ ಜೀತ ಇದ್ದು ಒಂದಿಲ್ಲ ಒಂದಿನ ನಾನ ಕೊಲ್ಬೇಕಂತ ಮಾಡಿದ್ದಿ, ನಿಮ್ಮಿಂದ ನನ್ನ ಬಯಕೆ ತೀರ್ತು. ಇನ್ನು ಮ್ಯಾಲ ನಮ್ಮ ಸಮಾಜದಾಗ ಯಾವ ಹೆಣ್ಣನ್ನು ಯಾರು ಈ ತರ ಕೆಟ್ಟ ದೃಷ್ಟಿಯಿಂದ ನೋಡಬಾರ್ದಂತ ಎಲ್ಲರಿಗೂ ಮನವಿ ಮಾಡಿ ಹೇಳ್ತಾ ಇದೀನಿ.
ನೋಡ್ರಿ ಶೆಟ್ಟಿ ಅವರ, ಹೊಟ್ಟೆಯಾಗಿ ಇಷ್ಟು ನೋವು ತುಂಬಿಕೊಂಡ್ರು ಎಲ್ಲರೂ ನಗನಗ್ತಾ ಬಾಳ್ತಿದ್ರಲ್ಲ, ಈ ನಿಮ್ಮ ದೊಡ್ಡ ಗುಣಕ್ಕೆ ನಾವೆಷ್ಟು ಹೇಳಿದ್ರು ಕಡಿಮೆನ. ಇನ್ನು ಮುಂದೆ ನಾವೆಲ್ಲರೂ ಧರ್ಮದಿಂದ ನಡೆದು ಧರ್ಮವನ್ನು ಉಳಿಸಿ ಈ ಸಮಾಜದಾಗ ಒಳ್ಳೆಯವರಾಗಿ ಬಾಳೋಣ. ಈ ಸಮಾಜಕ್ಕ, ಈ ಊರಿಗೆ ಈ ಹಸಿರು ಕ್ರಾಂತಿ ಹರಿಕಾರರು ಎಂತರು ಅನ್ನೋದನ್ನ ತೋರಿಸಿಕೊಡೋಣ. ಹಂಗಂತ ಶೆಟ್ರ?
ಆಯ್ತು ರೋಹಿತ ಶಿವಣ್ಣ, ಇನ್ನು ಮೇಲೆ ನೀವೇ ನಮ್ಮ ಅಣ್ಣ, ನೀವು ಹಾಕಿಕೊಟ್ಟ ದಾರಿಯಲ್ಲಿ ನಾವು ನಡೀತೀವಿ.
ಹಾ ಹಾ ಆಯ್ತು, ಹಾ
ನಾನು ವೀರ ಮತ್ತ ಸೂರ್ಯೇಂದ್ರ ಅವರು ನೀವು ಹಾಕಿಕೊಟ್ಟ ಹಾದಿಯಲ್ಲಿ ಇನ್ನು ಮೇಲೆ ಸಾಕ್ತೀವಿ.
ಆಯ್ತು. ನೀವು ದೊಡ್ಡವರು, ಅದು ನಮ್ಮ ಮುಂದೆ ಸತ್ಯ ಹೇಳಿದ್ರಲ್ಲ, ತುಂಬಾ ಸಂತೋಷ ಆಯ್ತು. ನಿಮ್ಮಂತ ಹಿರಿಯರ ಮಾರ್ಗದರ್ಶನದಾಗ ಈ ಸಮಾಜದ ಯಾವುದು ಕೆಟ್ಟ ಕೆಲಸ ಆಗ್ಲಾರ್ದಂಗ ನೋಡ್ಕೊಂಡು ಎಲ್ಲರೂ ಒಳ್ಳೆಯವರಾಗಿ ಬರೋಣ. ಹೆಂಗಂತೀರಿ?
ಅಣ್ಣ, ನಾನು ಬಲಿ ತೆಗೆದುಕೊಳ್ಳಬೇಕೆಂಬ ಬೇಟೆನು ನೀನು ಬಲಿ ತೆಗೆದುಕೊಂಡು ಬಿಟ್ಟೆನಣ್ಣ. ಅಣ್ಣ, ಅವರೊಂದಿಗೆ ಸೇರಿ ಅವರ ಕೊಡುವ ಎಂಜಿನ ಆಸೆಗೆ ಕೈಯೊಡ್ಡಿ ನ್ಯಾಯ ದೇವತೆಗೆ ಹಾಗೂ ನಿಮಗೂ ಮೋಸದ ಆಟ ಆಡಿಬಿಟ್ಟೆನ. ನನ್ನನ್ನು ಕ್ಷಮಿಸೋಣ, ಕ್ಷಮಿಸು.
ವೀರ, ಆ ಬೇಟೆ ತಪ್ಪಿಸ್ಕೊಂಡು ಹೋದಂಗ ಕಾಣ್ತತೆ, ಎಳ್ಕೊಂಡು ಬಾ ಕೋಣನ. ಅಂತೂ ನನ್ನ ಹೆಂಡತಿಯನ್ನು ಕೊಲೆ ಮಾಡಿ ನನ್ನ ಹೆಂಡತಿಯನ್ನು ಸೀರೆಗೆಡಿಸಿದ ಆ ಗೌಡ, ಆ ಕೆ ಕೆ ರೆಡ್ಡಿ ಇವತ್ತು ಮುಗಿದು ಹೋಯ್ತು ಅವರ ಕತ್ತಿ ಅಲ್ಲೇ ಮುಗಿಸಿ ಬಂದಂಗ ಕಾಣ್ತೈತಿ.
ಹೌದಣ್ಣ, ಬೇಟೆ ಅಲ್ಲೇ ಬಲಿ ಕೆಡಿ ಬಿಟ್ಟಿವಿ. ಅಣ್ಣ, ನಿಮ್ಮಂತ ರೈತ ಪರ ಹೋರಾಟಗಾರರು ಇನ್ನ ನಿಮಗ ಇನ್ನ ದೊಡ್ಡ ಆಯುಷ್ಯ ಕೊಟ್ಟ ಕಾಪಾಡ್ಲಿಪ್ಪ.
ಶಿವನ ಆ ದೇವ್ ಶಿವಪಾರ್ವತಿ ದೇವರ ಆಶೀರ್ವಾದ ಯಾವತ್ತೂ ನಿಮ್ಮ ಮೇಲಿರ್ಲಿ ಅಂತ ಆ ದೇವರಲ್ಲಿ ಬೇಡ್ಕೋತೇನಪ್ಪ ನಾನು.
ನೋಡಪ್ಪ, ಈ ಸಮಾಜದಾಗ ಯಾವತ್ತೂ ಕೆಟ್ಟ ಕೆಲಸ ಮಾಡಬೇಡ್ರಿ, ಒಳ್ಳೆಯರಾಗಿ ಬದುಕ್ರಿ. ಅಕ್ಕ ಪಕ್ಕ ಹೆಣ್ಣುಗಳನ್ನ ಅಕ್ಕ ತಂಗಿರಂಗ್ ಪ್ರೀತಿ ಮಾಡ್ರಿ, ಯಾವತ್ತೂ ಅವ್ರಿಗೆ ಕೆಟ್ಟ ದೃಷ್ಟಿಯಿಂದ ಮಾಡಬೇಡ್ರಿ. ಹಿರಿಯರಿಗೆ ಗೌರವ ಕೊಡ್ರಿ, ಸಣ್ಣವ್ರಿಗೆ ಆಶೀರ್ವಾದ ಮಾಡಿ ಸರಿಸ್ರಿ.
ಆಯ್ತ್ರಿ ಅಣ್ಣ, ನೀವು ನಿಮ್ಮನ್ನ ಹಾಕಿ ಕೊಟ್ಟ ದಾರಿಯಲ್ಲೇ ನಾವು ನಡಿತೀವ್ರಿ.
ಈ ಸಂದರ್ಭದಲ್ಲಿ ನಮ್ಮೆಲ್ಲರೂ ಒಂದುಗೂಡಿಸಿದ ಆ ಶಿವಪಾರ್ವತಿಯಲ್ಲಿ ನಡೆದು ನಾವೆಲ್ಲರೂ ಸನ್ಮಾರ್ಗದಲ್ಲಿ ನಡೆಯೋಣ.
ಜಯ ಗುರುವರ ಕರುಣ ಸಾಗರ, ಜಯ ಗುರುವರ ಕರುಣ ಸಾಗರ, ಜಯ ಜಯ ಗುರುವರ ಕರುಣ ಸಾಗರ. ಪಂಚಾಕ್ಷರಿಗೆ ನಮಿಸುವಂದನೆ, ಪಂಚಾಕ್ಷರಿಗೆ ನಮಿಸುವಂದನೆ, ಮುಖರಾಜರಿಗೂ ನಮಿಸುವಂದನೆ, ಮುಖರಾಜರಿಗೂ ನಮಿಸುವಂದನೆ. ಜಯ ಜಯ ಗುರುವರ ಕರುಣ ಸಾಗರ, ಜಯ ಜಯ ಗುರುವರ, ಜಯ ಜಯ ಗುರುವರ, ಜಯ ಜಯ ಗುರು ಕರುಣ ಸಾಗರ.